YTPS ಕಾರ್ಮಿಕರಿಂದ ಮೂಲಭೂತ ಸೌಲಭ್ಯಕ್ಕೆ ಅನಿರ್ದಿಷ್ಟಾವಧಿ ಹೋರಾಟ. ಕಾರ್ಮಿಕರಿಗೆ ನಿಯಮಬದ್ಧವಾಗಿ ಕೊಡಬೇಕಾದ ಎಲ್ಲ ಸೌಲಭ್ಯಗಳನ್ನು ನಮಗೆ ಸರಿಯಾದ ರೀತಿಯಲ್ಲಿ ಕೊಡುತ್ತಿಲ್ಲ ಎಂದು power make project limited company ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಆರ್ಪಿಸಿಎಲ್ YTPS ಗುತ್ತಿಗೆ ಕಾರ್ಮಿಕರ ಸಂಘದಿಂದ ಕಾರ್ಮಿಕರು ಪ್ರತಿಭಟನೆ ಮಾಡುತ್ತಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ರಾಯಚೂರು ನಗರದ ಹೊರವಲಯದ YTPS ಕೇಂದ್ರದಲ್ಲಿ ಕಾರ್ಮಿಕರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಗುತ್ತಿಗೆ ಕಾರ್ಮಿಕರಾಗಿ ಸುಮಾರು 5 ವರ್ಷಗಳಿಂದ YTPS ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ power make project limited company ಕಾರ್ಮಿಕರಿಗೆ ನಿಯಮಬದ್ಧವಾಗಿ ಕೊಡಬೇಕಾದ ಸೌಲಭ್ಯಗಳನ್ನು ಕೊಡುತ್ತಿಲ್ಲ. ಅಸಮಾಧಾನ ವ್ಯಕ್ತಪಡಿಸಿ ಕೇಂದ್ರದ ಒಳಗೆ ಪ್ರತಿಭಟನೆ ಮಾಡಿದರು. ಕಾರ್ಮಿಕರಿಗೆ ವಾರ್ಷಿಕ ಇಂಕ್ರಿಮೆಂಟ್, 21 ವಾರದ ರಜೆಯಲ್ಲಿ ಸಂಬಳ ನೀಡುತ್ತಿಲ್ಲ. ಲೀವ್ ಎನ್ಕ್ಯಾಶ್ಮೆಂಟ್, ಹಿರಿಯ ಕಾರ್ಮಿಕರಿಗೆ ಅವರ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಸಂಬಳ ನೀಡುತ್ತಿಲ್ಲ. ಹೊರ ರಾಜ್ಯದಿಂದ ಬಂದಿರುವ ಕಾರ್ಮಿಕರಿಗೆ ಹೆಚ್ಚಿನ ಸಂಬಳ ನೀಡುತ್ತಿದ್ದು, ಸ್ಥಳೀಯ ನುರಿತ ಕಾರ್ಮಿಕರಿಗೆ ಕಡಿಮೆ ಸಂಬಳ ನೀಡುತ್ತಿರುವುದನ್ನು ಸರಿಪಡಿಸಬೇಕು. ಜೊತೆಗೆ ಧೂಳು ಭತ್ಯೆ, ಶಿಫ್ಟ್ ಅಲೋವೆನ್ಸ್, ಶಕ್ತಿನಗರ ಕಾಲೋನಿಯಲ್ಲಿ ನಿಗಮದ ವಸತಿಗಳು ಖಾಲಿ ಇರುವುದರಿಂದ ಗುತ್ತಿಗೆ ಕಾರ್ಮಿಕರಿಗೆ ನೀಡಬೇಕೆಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ವರದಿ ಎಂಎಸ್ ಕಾಜಾ, ರಾಯಚೂರು.
ಎಲ್ಲಿವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ವಿಷಯ: YTPS ಘಟಕಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ನೀಡತಕ್ಕಂತಹ ಸೌಲಭ್ಯಗಳನ್ನು ಒದಗಿಸುವ ಬಗ್ಗೆ. ಈ ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಯಪರರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಾವು ಗುತ್ತಿಗೆ ಕಾರ್ಮಿಕರಾಗಿ ಸುಮಾರು 5 ವರ್ಷಗಳಿಂದ YTPS ಘಟಕಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವೆವು. ಸದರಿ ಘಟಕಗಳು Messrs power Mac project limited ಕಂಪನಿಯವರು ಟೆಂಡರ್ ಪಡೆದಿರುತ್ತಾರೆ. ಕಾರ್ಮಿಕರಿಗೆ ನಿಯಮಬದ್ಧವಾಗಿ ಕೊಡಬೇಕಾದ ಎಲ್ಲ ಸೌಲಭ್ಯಗಳನ್ನು ನಮಗೆ ಸರಿಯಾದ ರೀತಿಯಲ್ಲಿ ಕೊಡುತ್ತಿಲ್ಲ ಎಂದು ದಿನಾಂಕ 22-4-2024ರಂದು ಮುಷ್ಕರ ನೋಟಿಸನ್ನು ಜಾರಿ ಮಾಡಲಾಗಿತ್ತು. ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಲೇಬರ್ ಆಫೀಸರ್ ರಾಯಚೂರು ಇವರ ಮಧ್ಯಸ್ಥಿಕೆಯಲ್ಲಿ ಸಭೆಯನ್ನು ನಡೆಸಲಾಯಿತು.
ಸದರಿ ಸಭೆಯ ಕೆಲವು ಬೈಲಾ ಮತ್ತು ನೋಂದಣಿ ಬಗ್ಗೆ ಕಾರಣಗಳನ್ನು ನೀಡಿ ಸಭೆಯನ್ನು ಅಂತ್ಯಗೊಳಿಸಲಾಯಿತು. ಮತ್ತು ನಾವು ನಮ್ಮ ಸಂಘವು ಮೇಲಿನ ತಮ್ಮ ಸಲಹೆಯಂತೆ ನೂತನ ಸಂಘವನ್ನು ಸ್ಥಾಪಿಸಿ ಈಗಾಗಲೇ ಉಲ್ಲೇಖ 3ರಂತೆ ತಮ್ಮ ಕಚೇರಿಗೆ ಸಂಘದ ಬೈಲಾವನ್ನು ಸಲ್ಲಿಸಲಾಗಿದೆ. ಮುಂದುವರೆದಂತೆ ಉಲ್ಲೇಖ 1ರಂತೆ ಈಗಾಗಲೇ ನಾವು ಸಲ್ಲಿಸಿರುವ ಬೇಡಿಕೆಗಳ ಪಟ್ಟಿ ಈ ಕೆಳಗಿನಂತೆ ಇರುತ್ತವೆ. 1, ವಾರ್ಷಿಕ ಇನ್ಕ್ರಿಮೆಂಟ್. 2, ವಾರದ ರಜೆಯಲ್ಲಿ ಸಂಬಳ ನೀಡುತ್ತಿಲ್ಲ. ಲೀವ್ ಎನ್ಕ್ಯಾಶ್ಮೆಂಟ್. ಹಿರಿಯ ಕಾರ್ಮಿಕರಿಗೆ ಅವರ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಸಂಬಳ ನೀಡುತ್ತಿಲ್ಲ. ಹೊರ ರಾಜ್ಯದಿಂದ ಬಂದಿರುವ ಕಾರ್ಮಿಕರಿಗೆ ಹೆಚ್ಚಿನ ಸಂಬಳ ನೀಡುತ್ತಿದ್ದು, ಸ್ಥಳೀಯ ನುರಿತ ಕಾರ್ಮಿಕರಿಗೆ ಕಡಿಮೆ ಸಂಬಳ ನೀಡುತ್ತಿರುವುದು ಸರಿಪಡಿಸುವುದು. ಕೂಳ ಭತ್ಯೆ, ಶಿಫ್ಟ್ ಅಲೋನ್ಸ್, ಶಕ್ತಿನಗರ ಕಾಲೋನಿಯಲ್ಲಿ ನಿಗಮದ ವಸತಿಗಳು ಖಾಲಿ ಇರುವುದರಿಂದ ಗುತ್ತಿಗೆ ಕಾರ್ಮಿಕರಿಗೆ ನೀಡಬೇಕು. ಪವರ್ ಬ್ಯಾಕ್ ಕಂಪನಿಯವರು ವಾಹನ ಸೌಲಭ್ಯ ನೀಡುತ್ತಿಲ್ಲ. ಸಬ್ಸಿಡಿ ಊಟ ಮತ್ತು ಉಪಹಾರ ನೀಡುವುದು, ಊಟ ಮಾಡಲು ಸರಿಯಾದ ಸ್ಥಳಾವಕಾಶ ಇರುವುದಿಲ್ಲ. ಈ ಮೇಲಿನ ಬೇಡಿಕೆಗಳ ಮನವಿಯನ್ನು ಆದಷ್ಟು ಬೇಗನೆ ಮಾನವೀಯತೆ ದೃಷ್ಟಿಯಿಂದ ಮತ್ತು ಸಾಮಾಜಿಕವಾಗಿ ಪರಿಗಣಿಸಿದ್ದರೆಂದು ಮತ್ತು ಕೈಗಾರಿಕೆ ಬಾಂಧವ್ಯವನ್ನು ಕಾಪಾಡಲು ತಮ್ಮಲ್ಲಿ ಈ ಮೂಲಕ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ತಾವು ನಮ್ಮ ಬೇಡಿಕೆಗಳನ್ನು ನಮ್ಮ ಪತ್ರ ತಲುಪಿದ 21 ದಿನದೊಳಗೆ ಪರಿಹರಿಸದಿದ್ದಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳುತ್ತೇವೆಂದು ಈ ಮೂಲಕ ತಮಗೆ ತಿಳಿಸಿ ಬಯಸುತ್ತೇವೆ. ಈ ಬೇಡಿಕೆಗಳನ್ನು ಬಗೆಹರಿಸದಿದ್ದಲ್ಲಿ ಮುಷ್ಕರಕ್ಕೆ ತಾವೇ ಕಾರಣಭೂತರಾಗುತ್ತಾರೆಂದು ತಮ್ಮ ಮುಂದಿನ ಆಗು ಹೋಗುಗಳಿಗೆ ತಾವೇ ಹೊಣೆಗಾರರು ಎಂದು ತಿಳಿಸ ಬಯಸುತ್ತೇವೆ. ಇದನ್ನ ನಾವು ಎಲ್ಲರಿಗೆ ಲೆಟರ್ ಕೊಟ್ಟಿದ್ದೇವೆ. ಇದನ್ನು ಅಡ್ರೆಸ್ ಮಾಡಿರೋದು ಮಾನ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು RPSL YTPS. ಇವರಿಗೆ ಲೆಟರ್ ಕೊಟ್ಟಿದ್ದು ದಿನಾಂಕ 9/8/2024. ನಾಳೆಗೆ ಒಂದು ತಿಂಗಳಾಗ್ತದೆ, ಎರಡು ತಿಂಗಳಾಗ್ತದೆ. 2 ತಿಂಗಳಾದರೂ ಈ ಆಡಳಿತ ವರ್ಗ ನಮ್ಮ ಮೇಲೆ ಕನಿಕರ ತೋರ್ತಾ ಇಲ್ಲ. ಅವರು ಕಾಂಟ್ರಾಕ್ಟರ್ ಹೇಳಿದ್ದೇ ಅವರಿಗೆ ವೇದವಾಕ್ಯ ಆಗಿದೆ. ಕಾಂಟ್ರಾಕ್ಟರ್ ನಮ್ಮನ್ನು ಕಾರ್ಮಿಕರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಅದನ್ನು ಯಾರು ಗಮನದಲ್ಲಿ ಇಲ್ಲ. ನಾವು ಎಲ್ಲ ಆಡಳಿತ ವರ್ಗಕ್ಕೆ ಎಷ್ಟು ಸಲ ಲೆಟರ್ ಬರೆದ್ರೆ ಆಡಳಿತ ವರ್ಗದವರು ಈ ಕಾಂಟ್ರಾಕ್ಟರ್ಗೆ ನಿಮಗೆ ಸಂಬಂಧಪಟ್ಟದ್ದು, ನಮಗೇನು ಸಂಬಂಧ ಇಲ್ಲ ಅಂತೇಳಿ ಆಡಳಿತ ವರ್ಗ ಹೇಳಿರೋದ್ರಿಂದ ನಾವು ಈಗ ನಮ್ಮ ಮುಷ್ಕರಗಳು, ನಮ್ಮ ಈ ಬೇಡಿಕೆ ಈಡೇರುವವರೆಗೆ ನಾವು ಇಲ್ಲಿಂದ ಕೆಲಸಕ್ಕೆ ಹೋಗುವುದಿಲ್ಲ. ಇದು ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆ ಇರುತ್ತದೆ. ಇದು ನಾವು ಕಾನೂನು ಪ್ರಕಾರವಾಗಿ 21 ದಿನ ನೋಟಿಸ್ ಕೊಟ್ಟು ಎಲ್ಲ ಅಧಿಕಾರಿಗಳಿಗೆ ತಿಳಿಸಿ, ನಮಗೆ 15 ದಿವಸದಿಂದ ಇಲ್ಲಿರುವ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇವತ್ತು ಮೀಟಿಂಗು, ನಾಳೆ ಮೀಟಿಂಗು, ನಾಡ್ದ ಮೀಟಿಂಗ್ ಅಂತೇಳಿ ನಮ್ಮನ್ನು 15 ದಿವಸದಿಂದ ಸುಮ್ಮನೆ ಒಳಗೆ ಬರೋದು, ಹೊರಗೆ ಹೋಗೋದು. ನಾವು ಕಾರ್ಮಿಕರಂದ್ರೆ ಏನಂದ್ರೆ ಅವರಿಗೆ ಒಂಥರ ನಾಯಿಗಳಾದಂಗೆ ಆಗಿವೆ. ಅವರಿಗೆ ಕೆಲಸಕ್ಕೆ ಬರದಂಥ ಜನ ಆಗಿವಿ. ಅದಕ್ಕೆ ನಮ್ಮ ಹಕ್ಕುಗಳು, ನಮ್ಮ ಸ್ವಾಭಿಮಾನ ನಾವು ದಕ್ಕಿಸಿಕೊಳ್ಳೋಕ್ಕಾಗಿ, ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಳ್ಳಬೇಕಾಗಿ ನಮಗೆ ಉಳಿದಿರುವ ಒಂದೇ ದಾರಿ ಈ ಮುಷ್ಕರ. ಈ ಮುಷ್ಕರವನ್ನು ನಾವು ಯಾವುದೇ ಕಾರಣಕ್ಕೆ ನ್ಯಾಯಯುತವಾದ ಬೇಡಿಕೆಗಳು ಈಡೇರದಲ್ಲಿ ನಮ್ಮ ಮುಷ್ಕರವನ್ನು ಇದೇ ರೀತಿ ಮುಂದುವರಿಸುತ್ತೇವೆ. ಧನ್ಯವಾದಗಳು.
Subscribe now and press the bell icon. Never miss an update.